ನಾ ರೆಡಿ ಆದ ಎಲ್ಲಿ ಹೋದ ಇವಾಗ? ಏ ಶಂಕ್ರ್ಯಾ, ಶಂಕ್ರ್ಯಾ ಬಾರ್ಲ ಹೊರಗ.
ಬಂದೆ. ಎದಕ್ಕ?
ಅಪ್ಪ ಎಲ್ಲಿ ಹೋದ?
ನೋಡಿಲ್ಲ,
ಅಲ್ಲಲ್ಲ, ನಂಗೆ ರೆಡಿ ಆಗಂತ ಕರ ಹೇಳಿದ, ಸ್ಕೂಟಿ ಕಲಿಸ್ತಾನಂತ ಕರ ಎಲ್ಲಿ ಹೋದವ?
ಗೊತ್ತಿಲ್ಲ ನನಗೂ.
ನಿನಗೂ ಗೊತ್ತಿಲ್ಲ. ಏನ್ ಮಾಡ್ತಿದ್ದೆ ನೀನು? ಕುಂತಿದ್ದಿಲ್ಲ ಹೊರಗ ಮಕ್ಕೊಂಡಿದ್ದೆ.
ಏ ನಮ್ಮ ಮಕ್ಕೊಂಡಿದ್ದೆ. ಹ್ಞೂ, ಎದಕ್ಕ?
ಎಲ್ಲಿ ಹೋದಿ ಭಾವ? ನನ್ಗ ಸ್ಕೂಟಿ ಕಲಿಸ್ತಾನಲ್ಲ ನಂಗ.
ಸ್ಕೂಟಿಯಾ?
ಹಾ, ಸ್ಕೂಟಿ ಕಲ್ಕೊಂಡ್ ನಾನು ಬಹು ಅದಕ್ಕೆ ನೀನ್ ಕರ್ಕೊಂಡ್ ಅಡ್ಯಾಡ್ತೇನೆ.
ಹ್ಞೂ
ನಿಂಗೆ ಸಾಲಿಗದಿ ಕಳ್ಸಿ ಬರಾಕ ನಾನ ಬರ್ತೀನಿ ನಿನ್ ಮೇಲಿಂದ.
ಹ್ಞೂ ಹ್ಞೂ ಹ್ಞೂ
ಎಲ್ಲಿ ಹೋದ್ಲ ಇವ? ಕುಂದ್ರ ಬಾ ಇಲ್ಲೇ ಕಾಯ್ಕೊಂತ.
ಯಾಕಂದ್ರೆ ಹೋಗ್ಬಿಡ್ತಾನ ಮುಂಜಾನೆ ಎದ್ಗುಳ್ನ ಅವನು.
ಹ್ಮ್
ಕೆಲಸ ಇಲ್ಲ, ಏನೂ ಇಲ್ಲ.
ನೋಡ ಊರ್ ಭಾವ ನಂಗೆ ಸ್ಕೂಟಿ ಕಲಿಸ್ತಾನಂತ ಕರ್ ಹೇಳಿದ. ನಂಗೆ ಎಷ್ಟು ಖುಷಿ ಆಗಿದ್ ಗೊತ್ತನೇ ಈಗ. ನಾ ಬಡ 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 ಸ್ಕೂಟಿ ಕಲ್ಕೊಂಡು ನಿನ್ನ ಸಾಲಿ ಕರ್ಕೊಂಡ್ ಹೋಗ್ಬೇಕು ದಿನಾಲು.
ಹ್ಞೂ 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 ಅವ ಕಲ್ಸದಾಗೆ ಕರಿ, ನೀ ಕಲ್ಸಾಗೆ ಕರಿ.
ನಿಮ್ಮ ಅಪ್ಪ ಕರ್ಕೊಂಡ್ ಹೋಗ ಅಂದ ಸಾಕು ಹೋಗಿರ್ತದ ನನಗೆ. ಯಾಕ್ಲ ಹಂಗ್ಯಾಕಂತಿ?
ಆ ಚಂದಾಗ ಹೋಗ್ತಾನೆ ಯಾಕಡ್ರಿ ಎಲ್ರು ಗುಸಿದ್ರ
ಯಾರು ಗುದ್ದಿಸ್ತಾರ?
ಅಪ್ಪ
ಹೇ, ಎಲ್ಲಿ ಗುದ್ದಿಸ್ತಾನ? ಚಂದ ಹೊಡಿತಾನಲ್ಲ ಅವ್ನಿಗೆ ಗೊತ್ತಿಲ್ಲ. ಎಲ್ಲಿ ಹೋಗ್ಯಾನ ಭಾವ ನೋಡಂತ.
ತಡಿ ಬರ್ಲಿ. ಅಪ್ಪ ಬಂದ.
ಹೂಲಾ, ನಿಮ್ಮ ಅಪ್ಪ ಬಂದ, ನಡಿ ಹೋಗುಮ.
ಅವನ್ ಬಾ.
ನಡಿ, ನೀ ಕದಾಕ್ ಬರ್ತಾನೆ.
ಬಂದೆ ನಿಮ್ಮವ್ವ?
ಹ್ಮ್, ಬರಾಕತ್ತ.
ಏ ಬಾ ಬಾ ಜಲ್ದಿ ಬಾ. ಏ ಬಾ ಜಲ್ದಿ ಬಾ.
ಹಾ ರೀ ಬಂದೆ. ರೀ ನಂಗೆ ಸ್ಕೂಟಿ ಕಲಿಸ್ತೀರಿ?
ಬೇಡ ಬೇಡ ಬಿಡು.
ಇಲ್ರಿ ಕಲಿಸ್ರಿ, ನಂಗೂ ಮತ್ತ ಹೆದರಿಕೆ ಆಗತ್ತೈತ್ರಿ.
ಮತ್ತೆ ಹಬ್ಬ ಹಬ್ಬ ಕಲಿಸ್ತೀನಿ. ಹಬ್ಬ ಸ್ಕೂಟಿ ಹೊಡಿತಿ?
ಹಾ ಹಾ
ಹ್ಞೂ ಹಿಡ್ಕೊ ಒತ್ತಿ,
ಹಾ
ಹಿಡ್ಕೊಂಡೆ ಒತ್ತಿ. ಹೊಲ
ಹಾ
ಗಾಡಿ ಕಲಿತ್ಯಾ?
ಹಾ ರೀ, ನೀವು ಕಲ್ಸಿ ನಾ ಕಲ್ಕೋತೇನ್ರಿ ಮತ್ತ.
ಗಾಡಿ ಕಲಿಸ್ತೀನಿ, ಅಂಜಬಾರ್ದು ನೀ ಒಟ್ಟ.
ಹಾ ಹಾ ಅಂಜಂಗಿಲ್ರಿ, ನೀವು ನಂಗೆ ಗಟ್ಟಿ ಹಿಡ್ಕೋರಿ, ನಾ ಅಂಜಂಗಿಲ್ಲ.
ಏನ ನೀ ಗಾಡಿ ಕಲಿಬೇಕಂದ್ರ ನಮಗ್ ದಿನ ಬಿಸಿ ರೊಟ್ಟಿ, ಬಿಸಿ ಪಲ್ಯ, ಬಿಸಿದ ಅನ್ನ, ಹಪ್ಪಳ ಎಲ್ಲ ಬಿಸಿ ಬಿಸಿದೆ ಮಾಡಾಕ್ಬೇಕು ನೀ.
ಹಾ ಹಾ ಈಗೇನ್ ಹಳ್ಸಿದ್ ಮಾಡಕ್ಕೇನೆ ನಿಮ್ಗ?
ಹೌದಿಲ್ಲ ಶಂಕ್ರ?
ಹ್ಞೂ,
ಮಾಡಾಕ್ಬೇಕು ನೀ ಅಂದ್ರ ಗಾಡಿ ಕಲ್ಸಾನ, ಇದಕ್ಕ ಕಲ್ಸಲ್ಲ ನೋಡು.
ಮಾಡಿ ಹಾಕ್ತೇನೆ ತಗೋರಿ, ಅದ್ಯಾಕ ಹಂಗ ಅಂತೀರಿ?
ಪ್ರೀತಿಯಿಂದ ಮಾಡಿ ಉಣ್ರಿ ಅನ್ಬೇಕಾ?
ಹಾ ನೀವು ಚಿಂತೆ ಮಾಡಕ್ ಹೋಗ್ಬೇಡ್ರಿ, ಉಣಿಸ್ತೀನಿ ನಿಮಗ್ ಮತ್ತೆ.
ಹೌದಲ್ಲ?
ಹಾ ಆ ನಂಗೆ ಚಂದ ಗಾಡಿ ಕಳಿಸ್ರಿ.
ಹ್ಮ್ ನೀ ಒದ್ರಾಬಾರ್ದು, ಜಗಳ ಪಗಳ ತೆಗಿಬಾರ್ದು.
ನಾನು ಹೊಡ್ತೀನಿ ಅಪ್ಪ ಗಾಡಿ.
ಹ್ಞೂ ಇಲ್ರಿ, ತೆಗಿಯಂಗಿಲ್ಲ.
ಹಾ ಆಯ್ತು ತಗೋ, ನಾ ಕಲಿಸ್ತೀನಿ ತಗೋ ನಿನ್ ಗಾಡಿ. ನಿನ್ನೆ ಕಲಿಸಾರ ಮತ್ತೆ ಕಲ್ಸ್ಲ ಹೇಳು.
ಹಾ
ನೀವು ಒಟ್ಟು ಟೆನ್ಷನ್ ಮಾಡ್ಕೋಬೇಡ, ಆರಾಮ್ ಗಾಡಿ ಕಲಿ. ಏನ ಜಗಳ ಪಗಳ ತೆಗಿಬಾರ್ದೇನ?
ಹಾ ಹಾ ಆಯ್ತು. ಜಗಳ ರೀ ನೋಡ್ತೀನಿ ನೋಡ್ರಿ, ನೀವು ಮೊದಲು ನಂಗೆ ಗಾಡಿ ಕಲಿಸ್ರಿ, ಈಗ ಏನು ಹೇಳ್ಬೇಡ್ರಿ ನೀವು.
ಹಾ ಇವ ಇವತ್ತ ಚಿಕನ್ ಸಿಕ್ಸ್ಟಿ ಫೈವ್ ಮಾಡ್ತಿಲ್ಲ?
ಚಿಕನ್ ಸಿಕ್ಸ್ಟಿ ಫೈವ್ ನೀವು ಗಾಡಿ ಕಲಿಸ್ರಿ ಮೊದಲ.
ಹಾ ಮಾಡ್ತಿಲ್ಲ.
ಗಾಡಿ ಕಲ್ಸೋಕ್ಕಿಂತ ಮುಂಚೆ ನೀವು ಕಂಡೀಷನ್ಗಳು ಮಾಡತ್ತೀರಿ.
ಏ ಆಯ್ತು, ನೀ ಕಲಿಸ್ನತ ಮಾಡ್ತಿಲ್ಲ ಕಲ್ಸಿಂದ?
ಹಾ ಕಲಿಸಿನ್ ಮಾಡ್ತೀನಿ ರೀ.
ಹಾ ಆಯ್ತು.
ಈಗ
ಹಾ
ಹ್ಮ್
ಗ್ರೌಂಡ್ ಬತ್ತಾ?
ಹಾ ರೀ.
ಹ್ಮ್
ಕರೆಕ್ಟ್ ಹೊಡಿಬೇಕೇನ
ಹ್ಮ್
ಹಾ ಹಾ ಇಲ್ಲ ಅಲ್ರಿ,
ಗಾಡಿ? ಯಾಕಡೆ ಹೊಡಿಬಾರ್ದ? ಸ್ಟ್ಯಾಂಡ್ ಎಲ್ಲ ಇದೆ ಶಂಕರ ಇದು? ಹಚ್ಚು ಸ್ಟ್ಯಾಂಡ್ ಹಚ್ಚೋಗು, ಹಚ್ಚು ಸ್ಟ್ಯಾಂಡ್ ಹಚ್ಚು.
ಇಲ್ಲ ಐತ್ ನೋಡ್ರಿ.
ಇದು
ಹಾಂ ಹಚ್ಚು. ಹಾಂ
ಹಂಗೆ ಕುದ್ರತೈತಿರಿ ರೀ?
ಅದು ಹೊಸ ಆಗಿರ್ತದ, ಅದಕ್ಕೆ ಅದಕ್ಕೆ ಗೊತ್ತಾಗ್ತದ.
ಸರಿ ಐತೆ. ಅದು ಎಣ್ಣೆ ಹಾಕ್ಸ್ಕೊಂಡ್ ಬಂದಿಲ್ಲ ನೀವು ಅದಕ್ಕೆ?
ಗಾಡಿ ಹೊಡಿತಿಲ್ಲ? ಇದು ಕೈ ಹಿಡಿಬೇಕು, ಅದು ರೇಸ. ಇಲ್ಲಿ ಚಾವಿ ಹಾಕ್ಬೇಕು. ನೀ ಫೋನ್ ಹಿಡ್ಕೊಲೆ. ಹಾಂ ನಿಮ್ಮ ಅವ್ನ ವಿಡಿಯೋ ಮಾಡ ಹಂಗ. ಹಾಂ ಹಬ್ಬ ಗಾಡಿ ಹಬ್ಬ.
ಹ್ಮ್
ಹಬ್ಲ?
ಹಾಂ ಹಬ್ಬ. ಇಲ್ಲಿ ನೋಡಿಲಿ, ನಾವು ಬಿಸಿ ಚಪಾತಿ, ಬಿಸಿ ರೊಟ್ಟಿ, ಬಿಸಿ ಪಲ್ಯ ಮಾಡ್ಕೊಡ್ತಿಲ್ಲಲ್ಲ?
ವಿಡಿಯೋ ಮಾಡ್ಲಾ?
ಹಾ, ನೀವು ನಂಗೆ ಗಾಡಿ ಕೊಡ್ಸಿರಂದ್ರೆ ನಾ ಮಾಡ್ಕೊಡ್ತೀನಿ.
ಚಿಕನ್ ಸಿಕ್ಸ್ಟಿ ಫೈವ್ ಮಾಡ್ತಿಲ್ಲ? ಹಾಂ ಗಾಡಿ ಕಳಿಸ್ನಂತ ಹಬ್ಬ. ಹ್ಞೂ
ಹೋಗ್ರಿ ಅಜ್ಜ.
ಸ್ಟಾರ್ಟ್ ಮಾಡಿ, ಸೀದಾ ಮಾಡಿ ಗಾಡಿ.
ಎತ್ತಬೇಕ್ರಿ, ಒಟ್ಟು ವಜೈತ್ರಿ ಇದ, ಎತ್ತಾತಿಲ್ರಿ ಇದ.
ಹ್ಞೂ ಹಾಂ ಸೀದಾ ಮಾಡು. ಹಾಂ
ಓ
ಹಾ, ಸ್ಟ್ಯಾಂಡ್ ಮ್ಯಾಗ ಕೈತಿ
ಸ್ಟ್ಯಾಂಡ್ ತೆಗಿಲೆ, ಕೈಲೇ ತೆಗಿ, ಕೈಲೇ. ಹಾಂ ಹಿಡಿ ಅಂಡ್ರೆ ಸೀದಾ ಮಾಡು.
ಓ ಎಷ್ಟು ವಜೈತ್ರಿ ಇದ?
ಇಲ್ಲ, ಹೇಳೋದು ಹಂಗೆ.
ಹಾಂ ಕುಂದ್ರು, ಚಲೋ ಮಾಡು ಗಾಡಿ.
ಕುಂತೀನಿ. ಓ ತಡ್ರಿಪ್ಪ, ಹೆದರಿಕೆ ಬರತೈತಿ.
ಚಾಲು ಮಾಡುವ.
ಚಲೋ ಮಾಡ್ಲಾ?
ಹಾ, ಇಲ್ಲ ಐತಿಲ್ಲ, ಇಪ್ಪ ಬರಲ್ಲ ನನಗೂ.
ಹೆಂಗ್ ಚಲೋ ಮಾಡಿದ್ರಿ ಇದನ್ನ?
ಈಚ ಕಡೆ ಬಂದು ಚಲೋ ಮಾಡಲ್ಲ ಪಟ್ಟಣ.
ಆ ಚಲೋ ಮಾಡ್ರ ಬಿದ್ದೀವಿ ಅಂದ್ರೆ ನೀವು ಬರ್ರಿ.
ಏ ಬೀಳಲ್ಲ, ಯಾಕೆ ಬರ್ತದ?
ಹಾ, ಚಾಲು ಆಯ್ತು ನೋಡಗ.
ಹಾಂ ಸ್ಟಾರ್ಟ್ ಹೊಡಿ ಹೊಡಿ.
ಕ್ಲಾಚಲಿ.
ಓ ನೋಡ್ರಿ
ಹಾಂ ಬಿಳ ಕೈಯ.
ಹಾ,
ಬ್ಯಾಡ್ರಿ ರೀ, ಬ್ಯಾಡ ಬ್ಯಾಡ್ರಿ, ಬೀಳ್ತೀನ್ರಿ, ಬೀಳ್ತೀನಲ್ಲ, ಬ್ಯಾಡ ರೀ.
ಹಾಂ ಹೊಡಿ, ರೇಸ್ ಕೊಡ ಸಣ್ಣಗ ಕೊಡ, ರೇಸ್ ಕೊಡ.
ನೀವು ಬರ್ರಿ, ನೀವು ಬರ್ರಿ.
ನಾನು
ಹಾಂ ಅಲ್ಲೇ ಅಂದ್ರೆ ರೇಸ್
ಇಲ್ಲ ನಿಂದ್ರ.
ಇಲ್ಲ, ನಾನು ಹೇಳ್ಕೊಂಡು.
ಕೊಡ್ಬೇಡ, ನಾ ಏನ ಕೂತೇ ಇಲ್ಲ.
ಏ ಶಂಕ್ರ, ಹಿಡ್ಕೊರಿ ನೀವು.
ಹ್ಞೂ ಕೈದು ಕೈ ಕೈ ಬಿಡು, ಇದು ಕೈ ಬಿಡು, ಇದು ಕೈ ಬಿಡು, ಇದನ್ನ ಕೈ ಬಿಡು, ಇದನ್ನ ಇದನ್ನ ಕೈ ಬಿಡು, ಇದನ್ನ ಇದನ್ನ ಕೈ ಬಿಡು, ಕೈ ತೆಗಿ, ಫುಲ್ ಕೈ ತೆಗಿ.
ನಂಗೆ ಹೆದರಿಕೆ ಬರತೈತಿ.
ಹಾಂ ಇದನ್ನ ಇದನ್ನ ಕೈ ಬಿಡು. ಹಿಂಗೆ ಹಿಡ್ದೈತಿಲ್ಲ, ಈಗ ಕರೆಕ್ಟ್ ಹೋಗ್ಬೇಕು ಹಿಂಗ.
ನಮ್ಮ ಅವ್ವ ಗಾಡಿ ಹೊಡ್ಯಾಕತ್ತಾಳು. ಕೆ ಕೆ ಡಿಚಾಕ್ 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 ಡಿಚಾಕ್.
ರೀ ಹಗರ್ಕ್ರಿ.
ಏ ನೀ ಹಂಚಬೇಡ, ನೀ ನೀ ಗಾಡಿ ಹೊಡಿತೀವಲ್ಲ ಮತ್ತೆ
ಆ ಹೊಡ್ಯಾತೀನಿ. ಹಗರ್ ಹಗರ್ ಹೋಗ್ರಿ ನೀವು, ಎಷ್ಟು ಜೋರ್ ಐತಿ ರೀ ಹಗರ್.
ಏನಾಗಲ್ಲ. ಫಸ್ಟ್ ಟೈಮ್ ಹಂಗ ಅನ್ಸುತ್ತಾ? ನೀ ಗಚ್ ಕುಂದ್ರು ಅಲ್ಲಿ.
ನಾವ್ ಅಲ್ಲೇ ರೀ, ತರಬ್ರಿ, ನಾ ಇಳಿತೀನಿ ರೀ.
ಏನ್ ನೀನ್ ನೀನು ಕೆಡೋದ್ ನನ್ನ?
ಹಗರ್ ಹೋಗ್ರಿ ನೀವು, ಎಷ್ಟು ಅವ್ವ ಅವ್ ಹೊಳಿತೇನ್ರಿ, ನಂಗೆ ಮುಂದೆ ಹೆದರಿಕೆ ಬರತೈತ್ರಿ ಇದೆಲ್ಲ
ಏನಾಗಲ್ಲ ಏನಾಗಲ್ಲ ಏನಾಗಲ್ಲ, ಗಾಡಿ ಹೊಡಿತೀವಲ್ಲ, ಏನಾಗಲ್ಲ, ಆರಾಮ್ ಹೊಡಿ. ಈಗ ಕೈ ಬಿಡ್ತಿಲ್ಲ, ಹಿಡ್ಕೊ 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 ಹಿಡ್ಕೊ.
ರೀ. ಗಟ್ಟಿ ಗಟ್ಟಿ
ರೇಸ್ ಕೊಡು, ರೇಸ್ ಕೊಡು, ರೇಸ್ ಕೊಡು, ರೇಸ್ ಕೊಡು, ರೇಸ್ ಕೊಡು, ರೇಸ್ ಕೊಡು, ಫಾಸ್ಟ್ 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 ಕೊಡು ಕೊಡು ಕೊಡು, ದಬಾಸ್ ಕೊಡು ಕೊಡು ಕೊಡು.
ರೀ, ಹಿಡ್ಕೊರಿ ನೀವು ರೀ, ಹಿಡ್ಕೊರಿ ನೀವು ರೀ.
ಯವ್ವ ಯಪ್ಪ ಯವ್ವ, ಐಸಿರಿ
ಏ ಅಮ್ಮ ಹುಡುಗ ಇದ್ರಿ ಎಲ್ಲಿ?
ಆಯ್ಸು ನೋವು ಹಡಿಸಿಕೆ ಕಲ್ತಾವ
ಏ ಗಾಡಿ ಕಲ್ತಿ ಮಾವ.
ಹಾ ಇನ್ನು ನಿಮ್ಮ ಅಪ್ಪ ಇಲ್ದ ಹೊಡಾಕ್ ಬರುಲ್ಲ ನಂಗ.
ಬರ್ತೈತಿ.
ಬಾ ಬಾ, ನಿನ್ ಕುಂಸ ಹೊಡಿತಾರ ಬಾ.
ಅವ್ರಿ ಹೆದ್ರಿಕ್ ಬರ್ತಿದೆ.
ಎಲ್ಲಿ?
ಬ್ಯಾಡವಾ, ನಾ ಹೊಡಿತೀನಿ ಬಾ. ಬಾ ಇಳಿ ಇಳಿ ಬಾ, ನಾ ಹಿಡ್ದಿನಿ ಕೈಯಾಗ ಬ್ರೇಕ್.
ಹಾ ಇದು ಬಂದ್ ಮಾಡಿ ಗಾಡಿ ಇದನ್ನ. ಹಿಡ್ಕೊರಿ ಹಿಡ್ಕೊರಿ ಇದನ್ನ.
ಹಾ ಇಳಿ. ಹಾ ಅದು ಹಂಗೆ ಒದರ್ತಾ ಇಳಿ.
ಯಾರು ಅದ್ರತ್ತಿದ್ರಿ ಇದು?
ಹಾ ಇಳಿ, ನೀನು ಒದರ್ತಿರ್ತೀಯಲ್ಲ ಮನ್ಯಾಗ ಹಿಂಗ ಅದು.
ಇಲ್ಲ ಹಂಗ ತೋರುವ ನಿನ್ನ ಫೋನ್.
ಹಾ ಹ್ಞೂ ಹಾ ಮತ್ತೆ ಇಳಿ ಹಬ್ಬ.
ನಾವ್ ಅದ್ರಿದ್ದಕ್ಕ ಇದಕ್ ಹೊಲಿಸ್ತೀನಿ ನಾ. ಹ್ಮ್
ಹ್ಮ್
ಹ್ಞೂ
ಗಟ್ಟಿ ಹಿಡ್ಕೊರಿ.
ಹ್ಮ್
ಕುಂತಿ ಹೋಲಾ ಮಾಡ್ತಿಲ್ಲ ಸಿಕ್ಸ್ಟಿ ಫೈವ್?
ಹ್ಮ್ ಹಾ ಬಿಡ್ರಿ. ಇನ್ನೂ ನಾ ಪೂರ್ತಿ ಕಲ್ತಿಲ್ಲ, ನಂಗೆ ಗೊತ್ತಿಲ್ಲ.
ಏ ಚಿಕನ್ ಸಿಕ್ಸ್ಟಿ ಫೈವ್ ಮಾಡ್ತೀಯಲ್ಲ?
ನೀವು
ಏ ಕೇಳಿಲ್ಲ ಕೇಳಿ ಹೋಗು.
ಹ್ಮ್ ಮಾಡುವ
ನೀವು ಇನ್ನೂ ಪೂರ ಕಲ್ಸಿಲ್ಲ ನನಗೆ, ಇನ್ನೂ ಕಲಿಸ್ರಿ ನಾ ಮಾಡ್ತೀನಿ.
ಹಂಗಾರೆ ಕೆಡಿ ಬಿಡ್ತೀನಿ ಸರ್.
ಆ ರೀ ಬೇಡ ಬೇಡ, ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ.
ಮಾಡ್ತೀನಿ
ಮಾಡ್ತಾತ್ ನಡಿ.
ಹೋಮ್ರಾ.
ಹ್ಮ್.
ಹ್ಞೂ ನಡಿ.
ನಡಿಯವ್ವ, ನನ್ನ ಮಗಳು ಒಂದ್ ಏನ್ ಮಾಡಾಕತ್ತೈತೆ ಏನ್ ಸುದ್ದಿ. ಹೈ, ಎಲ್ಲಿ ಹೋಗ್ಯಾರ ಇವ್ರು? ಮನಿಗ್ ಕೊಂಡಿಲ್ಲ, ಕೀಲಿನೂ ಹಾಕಿಲ್ಲ. ಎಲ್ಲಿ ಹೋಗ್ಯಾರ ಯಾರಿಗ್ ಗೊತ್ತು? ಇಬ್ರು ಕೂಡಿ ನನ್ನ ಹಳೆಯ ಎಲ್ಲಾರು ಕರ್ಕೊಂಡ್ ಹೋಗ್ಯಾನೇನು ಮತ್ತ? ನೋಡುನ್, ಇಲ್ಲೇ ಕುಂದಿರ್ತೀನಿ. ಒಳಗ್ ಹೋಲೆ ಏನ್ ಮಾಡ್ಲಿ ಒಲಿವಾ, ಎಲ್ಲಿದ್ ಕಿಲ್ಕಿಲಿ ಇಲ್ಲೇ ಬಾಗಿಲು ಕುಂದಿರ್ತೀನಿ ಸುಮ್ಮೆ.
ವೆಂಕಟೇಶ, ಓ ವೆಂಕಟೇಶ, ಹೋಗೋ ಮರ, ಎಲ್ಲಿ ಹೋಗ್ಯಾನ ನೀವ?
ಓ ಅಣ್ಣ, ಯಾಕ್ರಿ ಹಂಗೆ ಒಳಗ್ ನುಗ್ಗಾಕತ್ತಿರ್ಲ?
ಏ ತಡಿಬೇ, ನನ್ ಗಾಡಿ ಹೋದಾನವ, ಎಲ್ಲಿ ಹೋಗ್ಯಾನ ಅಂತ ನನಗ ಗೊತ್ತಿಲ್ಲ, ತಡಿಯತ್ತಿಲ್ಲ.
ಅಯ್ಯ, ಗಾಡಿ ಒಯ್ದ್ರೆ ಏನಾಯ್ತ್ರಿ? ಹಂಗ ಒಳಗ ಹೋಗುದೇನ?
ಬೇ ನಾ ಕೋಲಾರ ಹೋಗ್ಬೇಕು, ಒಂದ್ ತಾಸ ಆತ ಗಾಡಿ ಹೋದ.
ಅಯ್ಯ ಅಲ್ಲ, ನನ್ನಂತಕಿ ನಾ ಹಳ್ಯಾನ್ ಮನ್ಯಾಗ ಒಳಗ್ ಹೋಗಿಲ್ಲ, ನಾ ಇಲ್ಲೇ ಕೂತೀನಿ ಹೊರಗ ಹಾದಿ ಕಾಯ್ಕೋತ. ಸುಮ್ ಹೋಗ್ಬಿಡುದನ್ ಒಳಗ.
ನಿನ್ ತೊಂದ್ ನಾ ಏನ್ ಮಾಡ್ಲಿ, ನಿನ್ ತೊಂದ್ ನಾ ಏನ್ ಮಾಡ್ಲಿ, ನನ್ ಗಾಡಿ ನನಗ್ ಬೇಕಾಗೈತಿ.
ನಾ ನಿನಗ ತಗೊಂಡ್ ಏನಾರ ಮಾಡಂದೇನ್ ನನ್ನ?
ಮತ್ ನೀ ಯಾಕೆ ಮಾತಾಡಕತ್ತಿ ಸುಸುಳ?
ನಿಂದ್ರ ಬರ್ತಾರ, ನಿಂದ್ರ ಅವ್ರಿ.
ಫೋನ್ ಹಚ್ಚ ಹಂಗಾದ್ರೆ.
ಯಾರ್ದ್ ಗಾಡಿ? ನಿಂದ್ ಗಾಡಿ ಯಾಕೆ ಹೋಯ್ತಾನವ?
ಮತ್ ಯಾರ್ದು ಹೋದಾನ?
ಏನ್ ಮನುಷ್ಯ ಅದ್ಯೋ ಮಾರಾಯ ನೀ? ನಿಂದ್ರ ಇಲ್ಲೇ ಬರ್ತಾರ.
ಒಂದ್ ಇಲ್ಲೇ ಹೊಕ್ಕಿನಂತ ಹೋಗವ, ಒಂದ್ ತಾಸ ಆತ ಇನ್ನೂ ಒಟ್ಟಿಗೆ ಬಂದಿಲ್ಲ, ಏನ್ ಅನ್ಕೋಬೇಕು?
ಏನಾರ ಹೋಯ್ತಂದ್ರ ಅವ್ರ ಮನ್ಯಾಗ ತಂದ್ ಕೊಡ್ತೀಯ ನೀ?
ಯಾರು?
ನೀನು ಬಸಕ್ಕತ್ತ ಒಳಗ್ ನುಗ್ತಿ.
ನಾ ಏನ್ ಮಾಡ್ಲಿದ್ದ ಹೋದ್ರ ನನ್ ಗಾಡಿ ಹೋಗಿಲ್ಲ ನೀಗ?
ಏನಾರ ಐತಿಲ್ಲ ಅದು?
ಆ ನಿಮ್ಮ
ಗಾಡಿ ಕೊಟ್ಟಿಯ ನನ್ನ ಮನಿನೇ ನಂದಂತೀಯಲ್ಲ.
ಮತ್ತೇನ್ ಮಾಡಿ ಹುಡ್ಕಾಡಕತ್ತೀನಿ ಒಳಗ್ ಹೋಗಿ.
ನಾ ನಿಂದ್ರ ಇಲ್ಲೇ ನಿಂದ್ರ ಬರ್ತಾರ ನಮ್ಮ ಮಳೆ.
ಹ್ಞೂ ಆಯ್ತು, ಬಾಗ್ಲ ಹಾಕು ಹೊಳ್ಳಿ.
ಹಾ ಬಂದ್ಬಿಟ್ಟ ಪುಸುಗ್ಗತ ಹೇಳಿ ನುಗ್ಗಾಕ. ಜಿಟ್ಟಿ ಹಳೆ ಜಿಟ್ಟಿ ಪುಸುಗ್ಗತ ಒಳಗೆ ನುಗ್ಗಾಕತ್ತನ್. ಗೊತ್ತಾಗಂಗಿಲ್ಲ ಹೆಂಗ್ ಮಾತಾಡ್ಬೇಕು, ಏನ್ ಮಾತಾಡ್ಬೇಕು, ಹೆಂಗ್ ಹೋಗ್ಬೇಕು. ಬಡ ಬಡ ಬಂದತ್ತ ಇವನ್ ಗಾಡಿ ಒಯ್ದಾರತ್ತ, ಇಲ್ಲಿ ಬಂದ್ ಒಳಗ ನುಗ್ಗಾಕತ್ತಾನ ಹಳೆ ಜಿಟ್ಟಿ. ಪುಚನ ನಾ ಹಾಟ್ಯಾವ ಇದು. ಬರ್ಲಿ ಇವ್ನ್ ಮಾಡ್ತೀನಿ, ಅವ್ನ ಹಳ್ಯಾ ಬರ್ಲಿ, ನಾನು ಹಳ್ಯಾಗ ಮಾಡ್ತೀನಿ ಮೊದಲು. ಇವನಿಗೆ ಏನನ್ಲಿ ಬೇಷಿನಂಗ್ ಯಾಕೆ ಒಯ್ಬೇಕವ ಇಂತಕ್ರ ಗಾಡಿ? ನಾಯಿ ಸಹಿತ ಮೂಸಂಗಿಲ್ಲ ಇವಕ್ಕರ ಗಾಡಿಗಳು. ನನ್ನ ಹಳ್ಯಾ ಬೇಡಿದ್ರ ಎಂತ ಗಾಡಿ ಕೊಡಿಸ್ತೀನಿ ನಾ? ಚಿಪ್ಪಾಡಿ ಅಂತದ್ ಬಂದದಿಲ್ಲಿ ಗಾಡಿ ಅತ್ತ ಒಯ್ದಾನತ್ತ. ಇವನ್ ಮ್ಯಾಗ ಬಂಗಾರ ತುಡುಗ ಹೊರಸ್ತೀನಿ ಸದ್ ಬರ್ಲಿ ಅವ್ನ ನನ್ನ ಹಳ್ಯಾ.
ಏನಾತ?
ಗಾಡಿ ಬರ್ಲಿ ಗಾಡಿ, ಅವಾಗ ಮಾತಾಡ್ತೀನಿ, ಈಗ ಏನ್ ಮಾತಾಡಲ್ಲ. ಬಂಗಾರ ತುಡುಗ ಓಡಿಸ್ತಾವ, ಬಂಗಾರ ತುಡುಗ ಯಾರಿಗೆ? ಇವತ್ ಕೇಸ ಮಾಡ್ತೀನಿ ಇವತ್ತ, ಬರ್ಲಿಕ್ಕಂದ್ರ ಗಾಡಿ ಐತಿ ಇವತ್ತ.
ಅಯ್ಯೋ
ಹಂಡಿ ಹಂಡಿನ ಮನ್ಯಾಗಿನ ಹಂಡಿ ಗುಂಡಿ ಕೊಡ ರಬ್ಬನ್ ಚರ್ಗಿ ಸಂಡಾಸ್ದು ಒಂದು ಇರಂಗಿಲ್ಲ. ಖಾರ ಪುಡಿ ಡಬ್ಬಿನೂ ಹೋಯ್ತೀನಿ ಮನ್ಯಾಗಿಂದು.
ಹ್ಮ್
ನನ್ನ ಗಾಡಿ ಇಲ್ಲಿ ಮನ್ಯಾಗಿರ್ಬೇಕಟ್ಟೆ. ಹೂ ಹೂ ಅಂದ್ರೆ ಕೆಲಸ ಇಲ್ಲ ಇಲ್ಲಿ.
I
ಹೊಡೆದ್ ಮಕಾನ ಹೊಡೆದ್ ಬಿಡ್ತ ನಾ ಬಡದು.
ಹ್ಮ್
ಹಾ, ಕೈ ಚೀಲದಾಗಿನ ಒಂದು ಇರಂಗಿಲ್ಲ ಮತ್ತ. ನಾ ಈಗ ಹೇಳ್ತ ನೋಡು.
ಹಾಯ್.
ಹಾ, ನಗುದು ಅಲ್ಲೇ ಇರ್ಲಿ. ತಿತ್ತ ಈಗ ಈಗ ಬಜಿನ ತಿನ್ನಿಸ್ತಾನ ಮತ್ ನಾ.
ಏಯ್ ಹಲೋ, ಯಾರಿಗೆ ಮಾತಾಡಕತ್ತಿ?
ಆ ಇಲ್ಲಿ ಫೋನ್ಯಾಗ ಮಾತಾಡತ್ನಿ,
ಕೈ ಚೀಲದಾಗ ಹಾಕ್ತೀನಿ, ಅದ್ರಾಗ ಮಾಡ್ತೀನಿ, ಕಾರದ ಡಬ್ಬಿ ಒಯ್ತೀನಿ, ಆಟೋ ತನ ನಾವು ಹಾಸಿಸೊಂದ್ ಮಕ್ಕೊಂದಿರ್ತೇವೆ, ನೀ ಇದನ್ನೆಲ್ಲ ಮಾಡುತ್ತಾನ.
ಮನ್ಯಾಗಿಂದ ಹೇಳತ್ತೀನಿ ನಾ. ಬೇ ನಿನಗೆ ಯಾರು ಮಾತಾಡಕತ್ತಾನ? ಬೇ ಫೋನ್ಯಾಗ ಮಾತಾಡತ್ತೀನಿ ನಾ.
ಹಾ ಏ ನೀ ಯಾರಿಗೆ ಮಾತಾಡ್ತಿ ನನಗೂ ಅರ್ಥ ಆತದ, ನನ್ ಕಿವಿ ಕೇಳ್ತಾವ, ನಿನ್ನಂಗ ನನಗೇನ ಕಿವಿ ಮಂಡಿಲ್ಲ.
ಕಿವಿನೂ ಮಂಡಿರ್ತಾವ.
ಹಾ ಮತ್ತ ಇರ್ತಾವಲ್ಲ, ಗೊತ್ತಿಲ್ಲ ನಿನಗ?
ಆತಾತು ಬಿಡು, ನನ್ನ ಗಾಡಿ ಎಲ್ಲ ಐತಿ ಕೇಳ ಮೊದಲು ಫೋನ್.
ಹಾ ಕಂಪ್ಲೇಂಟ್ ಮಾಡ್ತಾರತಿವ, ಕಂಪ್ಲೇಂಟ್.
ಆ
ನೀ ಕಂಪ್ಲೇಂಟ್ ಮಾಡೋಕಿನ ಮುಂಚೆ ನನಗೆ ಹಿಡಿದ್ ಜಗ್ಗ್ಯಾನತ್ ಹೇಳಿ ಮಾಡ್ತೀನಿ ನಾ.
ಏ ತಡಿಬೇ, ಫೋನ್ಯಾಗ ಮಾತಾಡತ್ತೀನಿ ತಡಿ. ಏನೋ ಏನ್ ಹೇಳ್ತಾರೇನಪ್ಪ, ಕಿವಿನ ಕೇಳಿಸಲ್ಲ ನನ್ನ ಒಟ್ಟ.
ಹಂಗ್ಯಂಗ್ ಕೇಳಿಸ್ತದ ಕಿವಿ ನಿನಗೀಗ?
ದಾಸಾಳ ಹೂವ
ಹ್ಮ್ ಕಾಶಿ ಎಣ್ಣೆ ಹಾಕ್ತೀನಿ, ಕಿವ್ಯಾಗ ಕೇಳಿಸ್ತೈತಿ.
ಏನೋ ಆಗೈತತ್ ಅವ್ರಿಗೆ, ಆಪರೇಷನ್ ಆಗೈತತ್ ಹೊಟ್ಟಿಗೆ. ಒಂದು ಗಾಡಿ ಬರ್ಲಿ ತಡಿ, ಒಂದು ಐತಿ ಒಂದು.
ಹಂಗ ಅಡ್ಡಾಡ್ತೈತಿ ನೋಡ್.
ಯಾವ ಬರ್ತಾನ ಮರ ಅವನು ಇವ.
ಬಾನಿ ನನ್ನ ಹಳೆಯ ಬಂದ, ಬಾನಿ ಬಾ.
ಅಣ್ಣ ತಗೋ, ಇದು ತಗೋ, ಇದು ಇದು ತಗೋ ಹೇಳ್ತೀನಿ ಮೊದಲ.
ಎದಕ್ಕಣ? ಇಲ್ಲ ಎದಕ್ಕಣ?
ನನ್ಗೆ ಬಹಳ ಖುಷಿ ಆಯ್ತು, ತಗೋ ಇದು.
ಚಪ್ಪಲ?
ಈ ತಗೊಂಡ್ ಹೊಡಿ,
ಏ ಅಣ್ಣ ಹಾಕೋರಿ ಅಣ್ಣ, ಹ್ಞೂ ಹಾಕೋರಿ ಚಪ್ಪಲ್ ಹಾಕೋರಿ, ಬಡಿ ತನ್ರಿ ಕಾಲಿಗೆ.
ಏ ಹಳೆದೇವ್ರ ಒಂದ್ ಇಟ್ಟೆ ಬಿಡ್ರಿ, ಬಾಳ ಕಾರ್ಬಾರ್ ಮಾಡ್ಯಾನಿ ನಾ ಈಗ.
ಹಾಂ
ತಗೋ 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 ಹೊಡಿ.
ಏ ಅವ್ವ, ನೀ ಯಾವಾಗ ಬಂದಿ?
ಇವನ ಆಗಲೇ ಬಂದಿನ ದಮ್ ಹಿಡೀನಿ, ಮೊದಲು ಒಂದು ಮುಗಿಲಿ.
ಏ ಲೇ ಎಟ್ಟತ್ಲೆ ಗಾ.
ಏ ಯಾವ ನೀ ಯಾವ ಬಂದ್ರತಿ?
ನಾ ಬಾಳತಾಯ್ತು ಬಂದು ಬಾಗಲ್ ಮುಂದ್ ಕೂತೀನಿ, ಆ ಕಾಡ್ದೆ ಬಂದಾನ, ಬಡ ಬಡ ಬಾಗಲ್ ತೆಗ್ದ್ ಒಳಗೆ ಹೊಂಟಾನ.
ಹಾಂ
ಅಯ್ಯ, ಯಾರೀ ನೀವು ಅನ್ನಾರ?
ಹ್ಮ್
ಹಾ, ಗಾಡಿ ಕೊಟ್ಟು ಮಾಲಕ ನಿಂತು ಹೊಯ್ಕೊಳಕತ್ತೀನಿ ಒಂದ್ ತಾಸ ಆತು.
ಗಾಡಿ ನಿಂದನದು ಹಳೆ ಐತಿ.
ಯಾರ್ದದು ಕೇಳ ಅಳ್ಯ, ಕೇಳ ಅಳ್ಯಾಗ.
ನೀವ್ ತಗೊಂಡೇನಂದ್ರಿ?
ಗಾಡಿ ಅವ್ರದ್ದೇ ತೊಗೊಂಬಂದಿದ್ದೆ ನಾನು, ಅವ್ರದ್ದೇ ಗಾಡಿ ತಗೊಂಡು.
ಹಾ.
ಏ ಮತ್ ನಾ ಏನ್ ಮಾಡ್ಲಿ, ನಿಂತು ಹೊಯ್ಕೊಲ್ಲನ? ಗಾಡಿ ಚಾವಿಂದ್ರು ಸಿಕ್ಕೈತಿ. ಬಾ ಮಗನ, ಹೊರಗ್ ನಿಂದ ಐತಿ, ಅವ ನೋಡ್ಕೋತೇನಿ. ನೀ ಮತ್ತೆ ಬಂದಾಳ ಅಂತ ಹೇಳಿ ದೊಡ್ಡ ದಿಮಾಕ್ ಮಾಡ್ತೀಯ ನೀ? ಬಾ ಮಗನ, ನೋಡ್ಕೋತೀನಿ ನಾನು ಒಂದ್ ಕೈ.